ಕನ್ನಡ ನ್ಯೂಸ್ಗೆ ಸ್ವಾಗತ ಲೋಕಸಭಾ ಚುನಾವಣೆ ದಿನೇ ದಿನೇ ಕಾವೇರ್ತಾಯಿದ್ದು ಬೆಳಗಾವಿ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಜಗದೀಶ್ ಶೆಟ್ಟರ್ ಅಖಾಡ ಪ್ರವೇಶ ಮಾಡಿದ್ದು ಇಂದು ಎಂಕೆ ಹುಬ್ಬಳ್ಳಿಯ ಅಶ್ವಥ್ ನರಸಿಂಹ ಗುಡಿಗೆ ಕುಟುಂಬ ಸಮೇತ ಭೇಟಿ ಕೊಟ್ಟು ಪೂಜೆ ಸಲ್ಲಿಸಿ ನಂತರ ನಮ್ಮ ನ್ಯೂಸ್ ಸಂಘದ ರಾಜ್ಯ ಉಪ ಸಂಪಾದಕ ಬಸವರಾಜ ನಡೆಸಿದ ಚುಟುಕು ಸಂದರ್ಶನದಲ್ಲಿ ಮಾತನಾಡಿ ನರೇಂದ್ರ ಮೋದಿ ಅವರನ್ನ ಮೂರನೇ ಬಾರಿ ಪ್ರಧಾನಿ ಮಾಡುವುದು ಖಚಿತ ರಾಜ್ಯದಲ್ಲಿ ಇಪ್ಪತ್ತ ಎಂಟು ಹಾಗೂ ದೇಶದಲ್ಲಿ ಮುನ್ನೂರ ಎಪ್ಪತ್ತಕ್ಕೂ ಹೆಚ್ಚು ಸ್ಥಾನವನ್ನು ಬಿಜೆಪಿ ಪಕ್ಷ ಗೆಲ್ಲಲಿದೆ ಅಂತ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ ಸಾಕಷ್ಟು ರಂಗೇರಿದೆ ಈಗ ತಾನೇ ಬೆಳಗಾವಿ ಜಿಲ್ಲೆಯ ಹೆಬ್ಬಾಗಿಲು ಕಿತ್ತೂರಿಗೆ ಒಂದ್ ರೀತಿ ಭೇಟಿ ಕೊಟ್ಟಿರ್ತಕ್ಕಂಥ ಮಾಜಿ ಮುಖ್ಯಮಂತ್ರಿಗಳಾಗಿರತಕ್ಕಂತ ಜಗದೀಶ್ ಶೆಟ್ಟರ್ ಸಾಹೇಬ್ ಸಿಕ್ಕಿದ್ದಾರೆ ಸರ್ ವಿಶೇಷವಾಗಿ ಬೆಳಗಾವಿ ಲೋಕಸಭಾ ಕ್ಷೇತ್ರಕ್ಕೆ ತಾವು ಹೇಳಿದಿರಾ ವಿಶೇಷವಾಗಿ ಈಗ ತಾನೇ ಬೆಳಗಾವಿ ಒಂದ್ ರೀತಿ ಜಿಲ್ಲೆಗೆ ಎಂಟ್ರಿ ಕೊಟ್ಟಿದ್ದೀರಾ ಏನ್ ಅನ್ಸುತ್ತೆ ಸರ್ ಈಗ ವಿಶೇಷವಾಗಿ ನೋಡ್ರಿ ಬೆಳಗಾವಿ ಮೊದ್ಲಿಂದು ನನ್ ಕರ್ಮಭೂಮಿ ಇದು ಇಲ್ಲಿ ಈಗ ಲೋಕಸಭಾ ಚುನಾವಣೆಗೆ ಭಾರತೀಯ ಜನತಾ ಪಾರ್ಟಿ ವರಿಷ್ಠರು ನಂಗೆ ಸ್ಪರ್ಧೆ ಮಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಾರೆ ಮತ್ತೆ ಅದರ ಉಪಯೋಗ ಮಾಡಿಕೊಂಡು ಇವತ್ತು ಎಲ್ಲಾ ಜನರ ವಿಶ್ವಾಸ ತಗೊಂಡು ಎಲ್ಲಾ ನಾಯಕರ ವಿಶ್ವಾಸ ತಗೊಂಡು ಇಲ್ಲಿ ಗೆದ್ದು ಬರ್ತೀನಿ ಅನ್ನುವಂತ ವಿಶ್ವಾಸವನ್ನು ವ್ಯಕ್ತಪಡಿಸ್ತದೆ ಸರ್ ನೀವು ಬಂದಿರೋದಕ್ಕೆ ಸಾಕಷ್ಟು ಒಂದು ರೀತಿ ಪಕ್ಷದಲ್ಲಿ ವಿಶೇಷವಾಗಿ ಕಿತ್ತೂರು ಕರ್ನಾಟಕದಲ್ಲಿ ಸಾಕಷ್ಟು ಮತ್ತೆ ಶಕ್ತಿ ಬಂದಿದೆ ವಿಶೇಷವಾಗಿ ಎಲ್ಲಾ ಬಿಜೆಪಿ ಕಾರ್ಯಕರ್ತರಿಗೆ ಅಹ್ ನರೇಂದ್ರ ಮೋದಿ ಅವರನ್ನ ಮೂರನೇ ಬಾರಿ ಪ್ರಧಾನ ಸಂಕಲ್ಪ ತೊಟ್ಟಿದ್ದಾರೆ ಅವ್ರಿಗೆಲ್ಲ ಏನ್ ಹೇಳಿ ಬಯಸ್ತೀರಾ ಸರ್ ನೋಡಿ ನರೇಂದ್ರ ಮೋದಿ ಅವರು ಈ ದೇಶದ ಪ್ರಧಾನ ಮಂತ್ರಿಯಾಗಿ ಹತ್ತು ವರ್ಷ ಉತ್ತಮ ಆಡಳಿತ ಕೊಟ್ಟಿದ್ದಾರೆ ಒಳ್ಳೆ ಆಡಳಿತ ಕೊಟ್ಟಿದ್ದಾರೆ ಇಡೀ ಜಗತ್ನಲ್ಲಿ ಭಾರತ ದೇಶಕ್ಕೆ ಒಂದು ಗೌರವ ಬಂದಿದೆ ಅದು ಮುಂದುವರಿಬೇಕು ಮತ್ತು ಭಾರತದ ಸುರಕ್ಷತೆ ಸೌರಕ್ಷತೆ ದೃಷ್ಟಿಯಿಂದ ನರೇಂದ್ರ ಮೋದಿ ಅವರ ಪ್ರಧಾನಮಂತ್ರಿ ಸಲ ಆಗುವಂತದ್ದು ಬಹಳ ಅವಶ್ಯಕತೆ ಇದೆ ದೇಶದ ಅಭಿವೃದ್ಧಿ ಎಲ್ಲಾ ದೃಷ್ಟಿಯಿಂದ ಆ ಹಿನ್ನೆಲೆಯಲ್ಲಿ ಇಡೀ ದೇಶದ ನೂರಾರು ಕೋಟಿ ಜನ ಇವತ್ತು ಬಯಸ್ತಾ ಇರೋದಂದೇ ಈ ಚುನಾವಣೆಯಲ್ಲಿ ನರೇಂದ್ರ ಮೋದಿ ಅವರು ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗ ಮತ್ತೆ ಗೆಲ್ತಕ್ಕಂಥ ವಿಶ್ವಾಸ ಡೆಫಿನೆಟ್ಲಿ ಇವತ್ತು ಎಲ್ಲರೂ ಇಡೀ ಕರ್ನಾಟಕದಲ್ಲಿ ಇಪ್ಪತ್ತೆಂಟು ಇಪ್ಪತ್ತು ಸ್ಥಾನ ಗೆಲ್ತೇವೆ ಅದೇ ರೀತಿ ಇಡೀ ದೇಶದಲ್ಲಿ ಮುನ್ನೂರ ಎಪ್ಪತ್ತು ಸ್ಥಾನಗಳನ್ನ ಬಿಜೆಪಿ ಮತ್ ನಾಲ್ನೂರ್ಗೆ ಹೆಚ್ಚು ಸ್ಥಾನಗಳು ಎನ್ ಡಿ ಧನ್ಯವಾದಗಳು ಸರ್ ಕಡ ಸಾಕಷ್ಟು ರಂಗೇರಿದೆ ಈಗ ತಾನೇ ಬೆಳಗಾವಿ ಜಿಲ್ಲೆಯ ಹೆಬ್ಬಾಗಿಲು ಕಿತ್ತೂರಿಗೆ ಒಂದ್ ರೀತಿ ಭೇಟಿ ಕೊಟ್ಟಿರ್ತಕ್ಕಂಥ ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಜಗದೀಶ್ ಶೆಟ್ಟರ್ ಸಾಹೇಬರು ಸಿಕ್ಕಿದ್ದಾರೆ ಸರ್ ವಿಶೇಷವಾಗಿ ಬೆಳಗಾವಿ ಲೋಕಸಭಾ ಕ್ಷೇತ್ರಕ್ಕೆ ತಾವು ಹೇಳಿದೀರಾ ವಿಶೇಷವಾಗಿ ಈಗ ತಾನೇ ಬೆಳಗಾವಿ ಒಂದ್ ರೀತಿ ಜಿಲ್ಲೆಗೆ ಎಂಟ್ರಿ ಕೊಟ್ಟಿದ್ದೀರಾ ಏನ್ ಅನ್ಸುತ್ತೆ ಸರ್ ಈಗ ವಿಶೇಷವಾಗಿ ನೋಡ್ರಿ ಬೆಳಗಾವಿ ಮೊದಲಿಂದ ನನ್ನ ಕರ್ಮಭೂಮಿ ಇದು ಇಲ್ಲಿ ಈಗ ಲೋಕಸಭಾ ಚುನಾವಣೆಗೆ ಭಾರತೀಯ ಜನತಾ ಪಾರ್ಟಿ ವರಿಷ್ಠರು ನಂಗೆ ಸ್ಪರ್ಧೆ ಮಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಾರೆ ಮತ್ತು ಅದರ ಉಪಯೋಗ ಮಾಡಿಕೊಂಡು ಇವತ್ತು ಎಲ್ಲ ಜನರ ವಿಶ್ವಾಸ ತಗೊಂಡು ಎಲ್ಲ ನಾಯಕರು ವಿಶ್ವಾಸ ತಗೊಂಡು ಇಲ್ಲಿ ಗೆದ್ದು ಬರ್ತೀನಿ ಅನ್ನುವಂತ ವಿಶ್ವಾಸವನ್ನು ಸರ್ ನೀವು ಬಂದಿರೋದಕ್ಕೆ ಸಾಕಷ್ಟು ಒಂದ್ ರೀತಿ ಪಕ್ಷದಲ್ಲಿ ವಿಶೇಷವಾಗಿ ಕಿತ್ತೂರು ಕರ್ನಾಟಕದಲ್ಲಿ ಸಾಕಷ್ಟು ಮತ್ತೆ ಶಕ್ತಿ ಬಂದಿದೆ ವಿಶೇಷವಾಗಿ ಎಲ್ಲಾ ಬಿಜೆಪಿ ಕಾರ್ಯಕರ್ತರಿಗೆ ನರೇಂದ್ರ ಮೋದಿ ಅವರ ಮೂರೇ ಬಾರಿ ಪ್ರಧಾನ ಸಂಕಲ್ಪ ತೊಟ್ಟಿದ್ದಾರೆ ಅವರಿಗೆಲ್ಲ ಏನ್ ಹೇಳಿ ಬಯಸ್ತೀರಾ ಸರ್ ನೋಡಿ ನರೇಂದ್ರ ಮೋದಿ ಅವರು ಈ ದೇಶದ ಪ್ರಧಾನ ಮಂತ್ರಿಯಾಗಿ ಹತ್ತು ವರ್ಷ ಉತ್ತಮ ಆಡಳಿತ ಕೊಟ್ಟಿದ್ದಾರೆ ಒಳ್ಳೆ ಆಡಳಿತ ಕೊಟ್ಟಿದ್ದಾರೆ ಇಡೀ ಜಗತ್ ನಲ್ಲಿ ಭಾರತ ದೇಶಕ್ಕೆ ಒಂದು ಗೌರವ ಬಂದಿದೆ ಅದು ಮುಂದುವರಿಬೇಕು ಮತ್ತು ಭಾರತದ ಸುರಕ್ಷತೆ ದೃಷ್ಟಿಯಿಂದ ನರೇಂದ್ರ ಮೋದಿ ಅವರ ಪ್ರಧಾನಮಂತ್ರಿ ಸಲ ಆಗುವಂತದ್ದು ಬಹಳ ಅವಶ್ಯಕತೆ ಇದೆ ದೇಶದ ಅಭಿವೃದ್ಧಿ ಎಲ್ಲಾ ದೃಷ್ಟಿಯಿಂದ ಆ ಹಿನ್ನೆಲೆಯಲ್ಲಿ ಇಡೀ ದೇಶದ ನೂರಾರು ಕೋಟಿ ಜನ ಇವತ್ತು ಬಯಸ್ತಾ ಇರೋದು ಒಂದೇ ಈ ಚುನಾವಣೆಯಲ್ಲಿ ನರೇಂದ್ರ ಮೋದಿ ಮತ್ತೊಮ್ಮೆ ಪ್ರಧಾನಮಂತ್ರಿ ಮತ್ತೆ ಗೆಲ್ತಕ್ಕಂಥ ವಿಶ್ವಾಸ ಡೆಫಿನೆಟ್ಲಿ ಇವತ್ತು ಎಲ್ಲರೂ ಇಡೀ ಕರ್ನಾಟಕದಲ್ಲಿ ಇಪ್ಪತ್ತೆಂಟಿಗೆ ಇಪ್ಪತ್ತು ಸ್ಥಾನ ಗೆಲ್ತೇವೆ ಅದೇ ರೀತಿ ಇಡೀ ದೇಶದಲ್ಲಿ ಮುನ್ನೂರ ಎಪ್ಪತ್ತು ಸ್ಥಾನಗಳನ್ನ ಬಿಜೆಪಿ ಮತ್ತೆ ನಾಲ್ಕುನೂರ್ಗೆ ಹೆಚ್ಚು ಸ್ಥಾನಗಳು ಎನ್ ಡಿ ಎ ಈ ಸಂದರ್ಭದಲ್ಲಿ ಧರ್ಮಪತ್ನಿ ಶಿಲ್ಪಾ ಶೆಟ್ಟರ್ ಮಾಜಿ ಶಾಸಕ ಮಹಂತೇಶ ದೊಡ್ಡಗೌಡು ಬಿಜೆಪಿ ಮುಖಂಡ ಬಸನಗೌಡ ಸಿದ್ದರಾಮಯ್ಯ ಡಾಕ್ಟರ್ ಬಸವರಾಜು ಪರವಣ್ಣನವರ್ ಉಮೇಶ ಸಿದ್ದರಾಮಯ್ಯ ಸೇರಿ ಹಲವು ಮುಖಂಡರು ಉಪಸ್ಥಿತರಿದ್ದರು ತಾಜಾ ಸುದ್ದಿಗಾಗಿ ಟಿವಿ ಮಾಡಿ ಮತ್ತು ಬೆಲೈಕನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ